ನೋಡಿ ಸರ್, ಯಾವುದೇ ರೀತಿಯಲ್ಲಿ ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಬಂಡಾಯಗಳು ಅನ್ನಂಥ ವಿಚಾರ ಬಂದಂಥ ಟೈಮಲ್ಲಿ, ಪಾರ್ಟಿ ಅನ್ನು ಬಂದಂಥ ಟೈಮಲ್ಲಿ ಎಲ್ಲರೂ ಕೂಡ ಒಂದೇ, ಎಲ್ಲರೂ ಕೂಡ ಒಂದೇ, ಅದರಲ್ಲಿ ಬೇರೆ ಪ್ರಶ್ನೆ ಇಲ್ಲ. ಪಾರ್ಟಿ ಅನ್ನಂತ ಬಂದಂಥ ಟೈಮಲ್ಲಿ ಕೂಡ ಪಾರ್ಟಿ ಯಾವತ್ತೂ ಕೂಡ ಬೇರೆ ಬೇರೆ ವಿಂಗಡಣೆ ಆಗಿಲ್ಲ, ಗುಂಪುಗಳು ಕೂಡ ಆಗಿರಲಿಲ್ಲ. ನಾವೆಲ್ಲರೂ ಕೂಡ ಪಾರ್ಟಿ ಅನ್ನು ಬಂದಂಥ ಟೈಮಲ್ಲಿ ಎಲ್ಲರೂ ಕೂಡ ಒಂದಾಗಿ ಪಾರ್ಟಿ ಸಲುವಾಗಿ ಕೆಲಸ ಮಾಡ್ತೀವಿ, ಪಾರ್ಟಿನ ಅಧಿಕಾರ ತರುವಂಥ ಕೆಲಸ ಮಾಡ್ತೀವಿ. ಜೊತೆಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರು ಕೂಡ ಆಲ್ರೆಡಿ ಹೈಕಮಾಂಡರ್ ಕೂಡ ಆಲ್ರೆಡಿ ಕರೆಸಿದಾರ, ಮಾತಾಡಿದಾರ. ಆದಷ್ಟು ಶೀಘ್ರದಲ್ಲೇ ಅದು ಸರಿ ಹೋಗುವಂಥ ಕೆಲಸ ಕೂಡ ಆಗುತ್ತೆ.
ಸೊ ಪ್ರತ್ಯೇಕವಾಗಿ ಸಭೆಗಳನ್ನು ಮಾಡ್ತಾ ಇದ್ದಾರೆ. ಯತ್ನಾಳ್ ಒಂದು ಟೀಮು, ವಿಜಯೇಂದ್ರ, ನೀವು ಯಾವ ಟೀಮಲ್ಲಿ ಇರ್ತೀರಾ ಸರ್?
ನೋಡ್ರಿ, ನಾನು ಯಾ ಭಾರತೀಯ ಜನತಾ ಪಾರ್ಟಿ ಟೀಮ್ ರೀ, ನಾ ನಾವೆಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿ ಟೀಮ್ ಅಷ್ಟೇ ಆಗಲಿ, ನಾವು ಯಾವುದೇ ಟೀಮಲ್ಲಿ ಅನ್ನೋ ಅಂತಾರಲ್ರಿ.
ಅಲ್ಲ, ಅಲ್ಲಿ ಬೇರೆ ಬೇರೆ ಇರ್ತೀರಾ ಸರ್?
ಯತ್ನಾಳ್ ಅವರು ಕೂಡ ಯಾವುದೇ ಟೀಮ್ಗೆ ಸೇರಿದಂಥ ಮಂದಿ ಅಲ್ಲ ರೀ ಅವರು. ಪಾರ್ಟಿ ವಿರುದ್ಧವಾಗಿ ಯತ್ನಾಳ್ ಅವರು ಅಲ್ಲ ರೀ. ಬಸವರಾಜ್ ಪಾಟೀಲ್ ಯತ್ನಾಳ್ ಅವರು ಕೂಡ ಅವ್ರು ಕೂಡ ಸೀನಿಯರ್ ಮೋಸ್ಟ್ ಲೀಡರ್ ಇದ್ದಾನ, ಕೇಂದ್ರದಲ್ಲಿ ಇವತ್ತು ವಾಜಪೇಯಿ ಸರ್ಕಾರದಲ್ಲಿ ಮಂತ್ರಿಯಾಗಿ ಕೂಡ ಕೆಲಸ ಮಾಡಿದಾನ. ಎಲ್ಲೋ ಒಂದು ಕಡೆ ಅವ್ರಿಗೆ ಅವ್ರಿಗೆ ಎಲ್ಲೋ ಒಂದು ಕಡೆ ಅಸಮಾಧಾನ ಇರೋ ಕಾರಣ ಆಲ್ರೆಡಿ ನಾಯಕರು ಡೆಲ್ಲಿ ಕೂಡ ಹೋಗಿ ಮಾತಾಡ್ಕೊಂಡ್ ಬಂದಿದ್ದಾರೆ. ಆದಷ್ಟು ಬೇಗನೆ ಅಂದರೆ ಯತ್ನಾಳ್ ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ ಕೊಟ್ಟ ನಂತರ ಕೂಡ ಅವರೆಲ್ಲರೂ ಕೂಡ ಏನು ಕ್ಲಾರಿಫಿಕೇಶನ್ ಕೊಡಬೇಕು ಕೊಟ್ಟಿದ್ದಾರೆ. ಕೊಟ್ಟಿದ ನಂತರ ಕೂಡ ಇದನ್ನು ಸರಿಪಡಿಸೋಂಥ ಕೆಲಸ ರಾಷ್ಟ್ರೀಯ ನಾಯಕರು ಮಾಡಬೇಕಾಗಿದೆ. ಆದಷ್ಟು ಶೀಘ್ರದಲ್ಲಿ ಕರೆಸ್ತಾರ, ಮಾತಾಡ್ತಾರ, ಸರಿ ಮಾಡ್ತಾರೆ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿ ಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.